ನಮಸ್ಕಾರ ವೀಕ್ಷಕರೇ, mythendraquotes ಚಾನೆಲ್ಗೆ ಸ್ವಾಗತ. ರಾತ್ರಿ ಮಲಗಿದ ತಕ್ಷಣ ನಿಮಗೆ ನೆಮ್ಮದಿಯ ನಿದ್ದೆ ಬರುತ್ತಾ? ಅಥವಾ ತಲೆದಿಂಬಿಗೆ ಒರಗಿಸಿದ ತಕ್ಷಣ ಸಾಲದ ಚಿಂತೆ ನಿಮ್ಮನ್ನ ಕಾಡೋಕೆ ಶುರು ಮಾಡುತ್ತಾ? ನಾಳೆ ಬೆಳಿಗ್ಗೆ ಎದ್ದರೆ ಯಾರ ಮುಖ ನೋಡಬೇಕು? ಬಡ್ಡಿ ಕಟ್ಟೋಕೆ ಹಣ ಎಲ್ಲಿಂದ ತರಲಿ? ಬ್ಯಾಂಕ್ನಿಂದ ಎಲ್ಲಿ ನೋಟಿಸ್ ಬರುತ್ತೋ? ಸಾಲ ಕೊಟ್ಟವರು ಮನೆ ಹತ್ತಿರ ಬಂದು ಅವಮಾನ ಮಾಡಿದ್ರೆ ಹೆಂಡತಿ ಮಕ್ಕಳ ಮುಂದೆ ನನ್ನ ಮರ್ಯಾದೆ ಏನಾಗಬೇಕು? ಈ ಭಯ, ಈ ಬೆಂಕಿ ಪ್ರತಿದಿನ ನಿಮ್ಮನ್ನ ಸುಡುತ್ತಿದೆಯಾ? ದುಡಿತೀರಾ, ಕಷ್ಟಪಡ್ತೀರಾ, ಹಗಲು ರಾತ್ರಿ ಅನ್ನದೇ ಬೆವರು ಸುರಿಸುತ್ತೀರಾ. ಆದರೂ ಕೈಯಲ್ಲಿ ₹1 ನಿಲ್ಲಲ್ಲ. ಬಂದ ಸಂಬಳವೆಲ್ಲ ಬಡ್ಡಿ ಕಟ್ಟೋದ್ರಲ್ಲೇ ಖಾಲಿಯಾಗುತ್ತದೆ. ಅಸಲು ಹಾಗೆ ಬೆಟ್ಟದ ಥರ ಬೆಳೆದು ನಿಂತಿದೆ. ಇವತ್ತು ಇವರ ಹತ್ರ ಸಾಲ ತಗೊಂಡು ನಾಳೆ ಅವರಿಗೆ ಬಡ್ಡಿ ಕಟ್ಟಿ ಸಾಲ ತೀರಿಸೋಕೆ ಮತ್ತೆ ಸಾಲ ಮಾಡಿ, ಹೀಗೆ ಒಂದು ವಿಷವರ್ತುಲದಲ್ಲಿ ಸಿಕ್ಕಿ ಹಾಕಿಕೊಂಡು ಉಸಿರುಗಟ್ಟಿದ ಹಾಗೆ ಆಗ್ತಿದ್ಯಾ? ಕೆಲವೊಮ್ಮೆ ಸಾಕು ಈ ಜೀವನ, ನನ್ನ ಹಣೆ ಬರಹ ಇಷ್ಟೇನೇನೋ, ನನ್ನಿಂದ ಈ ಜನ್ಮದಲ್ಲಿ ಋಣಮುಕ್ತನಾಗೋಕೆ ಸಾಧ್ಯವೇ ಇಲ್ಲ ಅಂತ ಅನ್ನಿಸುತ್ತದೆ. ಹಾಗೇನಾದರೂ ಅನ್ಸಿದ್ರೆ ದಯವಿಟ್ಟು ಕಣ್ಣೀರು ಹಾಕಬೇಡಿ. ಯಾಕಂದ್ರೆ ಕತ್ತಲಾದ ಮೇಲೆ ಬೆಳಕು ಬರಲೇಬೇಕು. ನಿಮ್ಮ ಕಷ್ಟಗಳು ತೀರೋ ಸಮಯ ಈಗ ಬಂದಿದೆ. ಬ್ರಹ್ಮಾಂಡದಲ್ಲಿ ಗ್ರಹಗತಿಗಳು ಈಗ ಅಂತಹ ಒಂದು ಅದ್ಭುತವಾದ ಸುಯೋಗವನ್ನು ಸೃಷ್ಟಿ ಮಾಡಿವೆ. ಸುಮಾರು 2 ವರ್ಷಗಳ ನಂತರ ನವಗ್ರಹಗಳ ಸೇನಾಧಿಪತಿ, ಸಾಲ ವಿಮೋಚಕ, ಭೂಮಿ ಕಾರಕನಾದ ಮಂಗಳ ಈಗ ಫೆಬ್ರವರಿ 2026ರಲ್ಲಿ ಅತ್ಯಂತ ಶಕ್ತಿಶಾಲಿಯಾಗಿದ್ದಾನೆ. ಅವನು ಈಗ ತನ್ನ ಇಷ್ಟದ ಮನೆಯಾದ ತನ್ನ ಉಚ್ಚ ರಾಶಿಯಾದ ಮಕರ ರಾಶಿಯಲ್ಲಿ ವಿರಾಜಮಾನನಾಗಿದ್ದಾನೆ. ಆದರೆ ಎಚ್ಚರ, ಈ ಸುವರ್ಣಾವಕಾಶ ಇರೋದು ಕೇವಲ ಫೆಬ್ರವರಿ 23ರವರೆಗೆ ಮಾತ್ರ. ಫೆಬ್ರವರಿ 23ರ ನಂತರ ಮಂಗಳ ಕುಂಭ ರಾಶಿಗೆ ಹೋಗ್ತಾನೆ. ಅಲ್ಲಿ ರಾಹು ಕಾಯ್ತಿದ್ದಾನೆ. ಅದು ಡೇಂಜರ್ ಝೋನ್. ಅದಕ್ಕೆ ಹೇಳ್ತಿರೋದು, ಫೆಬ್ರವರಿ 23ರ ಒಳಗೆ ಈ ಒಂದು ರಹಸ್ಯ ಪರಿಹಾರವನ್ನು ನೀವು ಮಾಡಿದ್ದೇ ಆದರೆ ನಿಮ್ಮ ಸಾಲ ಎಷ್ಟೇ ಕೋಟಿ ಇರಲಿ, ಎಷ್ಟೇ ಹಳೆಯದಿರಲಿ, ಅದು ಕರಗಲೇಬೇಕು. ಸಾಲ ತೀರಿಸೋಕೆ ಹೊಸ ದಾರಿಗಳು ತೆರೆದುಕೊಳ್ಳಲೇಬೇಕು. ಏನದು ಪರಿಹಾರ? ಸಾಲಕ್ಕೂ ಮಂಗಳನಿಗೂ ಏನು ಸಂಬಂಧ? ಬನ್ನಿ, ಇಂದಿನ ಈ ವಿಶೇಷ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಯಾಕಂದರೆ ಇದರಲ್ಲಿ ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಅಡಗಿದೆ. ವೀಕ್ಷಕರೇ, ಯಾವುದೇ ಪರಿಹಾರ ಮಾಡುವ ಮೊದಲು ಅದು ಯಾಕೆ ಕೆಲಸ ಮಾಡುತ್ತದೆ ಅನ್ನೋ ಲಾಜಿಕ್ ನೀವು ಅರ್ಥ ಮಾಡಿಕೊಳ್ಳಬೇಕು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಮ್ಮ ಜೀವನದಲ್ಲಿ ಬರುವ ಪ್ರತಿಯೊಂದು ಸಮಸ್ಯೆಗೂ ಒಬ್ಬ ಗ್ರಹ ಕಾರಣನಾಗಿರುತ್ತಾನೆ. ಹಾಗೆಯೇ ಸಾಲಕ್ಕೆ ಅಥವಾ ಋಣಕ್ಕೆ ಪ್ರಮುಖ ಕಾರಕ ಅಂದರೆ ಅದು ಮಂಗಳ. ಇದನ್ನು ಸಂಸ್ಕೃತದಲ್ಲಿ ಋಣಕಾರಕ ಎಂದು ಕರೆಯುತ್ತಾರೆ. ಯಾವಾಗ ನಿಮ್ಮ ಜಾತಕದಲ್ಲಿ ಮಂಗಳ ನೀಚನಾಗುತ್ತಾನೋ ಅಥವಾ ಆರನೇ ಮನೆಯಲ್ಲಿ ಪಾಪಗ್ರಹಗಳ ಪ್ರಭಾವ ಇರುತ್ತೋ ಆಗ ಮನುಷ್ಯ ಎಷ್ಟೇ ಬುದ್ಧಿವಂತನಾಗಿದ್ದರೂ ಸಾಲದ ಸುಳಿಯಲ್ಲಿ ಸಿಲುಕುತ್ತಾನೆ.
ನೀವು ಗಮನಿಸಿರಬಹುದು, ಕೆಲವರು ಮನೆ ಕಟ್ಟೋಕೆ ಅಂತ ಸಾಲ ಮಾಡ್ತಾರೆ. ಆದರೆ ಮನೆನೂ ಪೂರ್ತಿಯಾಗಲ್ಲ, ಸಾಲನೂ ತೀರೋಲ್ಲ. ಕೆಲವರು ಬಿಸಿನೆಸ್ಗೆ ಸಾಲ ಮಾಡ್ತಾರೆ, ಆದರೆ ಲಾಭ ಬರೋಲ್ಲ. ಇದಕ್ಕೆಲ್ಲ ಕಾರಣ ನಿಮ್ಮ ಜಾತಕದಲ್ಲಿ ಮಂಗಳನ ಬಲ ಇಲ್ಲದಿರುವುದು. ಆದರೆ ಫೆಬ್ರವರಿ 2026ರಲ್ಲಿ ಒಂದು ಪವಾಡ ನಡೆಯುತ್ತಿದೆ. ಪ್ರಸ್ತುತ ಮಂಗಳ ಗ್ರಹವು ಮಕರ ರಾಶಿಯಲ್ಲಿದ್ದಾನೆ. ಮಕರ ರಾಶಿ ಮಂಗಳನಿಗೆ ಉಚ್ಚ ಕ್ಷೇತ್ರ. ಅಂದರೆ ಮಂಗಳ ಇಲ್ಲಿ 100ಕ್ಕೆ 100 ಪಟ್ಟು ಬಲಶಾಲಿಯಾಗಿರುತ್ತಾನೆ. ಇದರ ಅರ್ಥ ಏನು ಗೊತ್ತಾ? ಒಬ್ಬ ರಾಜ ತನ್ನ ಸಿಂಹಾಸನದ ಮೇಲೆ ಕುಳಿತು ತನ್ನ ಪ್ರಜೆಗಳ ಕಷ್ಟ ಪರಿಹರಿಸಲು ಸಿದ್ಧನಾಗಿರುವ ಸಮಯವಿದು. ಇದನ್ನು ರುಚಕ ಮಹಾಯೋಗ ಎನ್ನುತ್ತಾರೆ. ಯಾವಾಗ ಸಾಲದ ಕಾರಕನಾದ ಮಂಗಳನೇ ಇಷ್ಟು ಬಲಶಾಲಿಯಾಗುತ್ತಾನೋ ಆಗ ಅವನನ್ನು ಸರಿಯಾದ ರೀತಿಯಲ್ಲಿ ಪ್ರಾರ್ಥಿಸಿ ತಾಂತ್ರಿಕ ಪರಿಹಾರ ಮಾಡಿದರೆ ಬೆಟ್ಟದಷ್ಟು ಸಾಲವು ಮಂಜಿನಂತೆ ಕರಗಲು ಶುರುವಾಗುತ್ತದೆ. ಆದರೆ ಇಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಫೆಬ್ರವರಿ 23ಕ್ಕೆ ಸರಿಯಾಗಿ ಮಂಗಳ ಮಕರ ರಾಶಿಯಿಂದ ಕುಂಭ ರಾಶಿಗೆ ಪ್ರವೇಶಿಸುತ್ತಾನೆ. ಅಲ್ಲಿ ಆಗಲೇ ಹೊಂಚು ಹಾಕಿಕೊಂಡು ಕುಳಿತಿರುವ ಮಾಯಾವಿ ರಾಹುವಿನ ಜೊತೆ ಸೇರುತ್ತಾನೆ. ಇದನ್ನು ಅಂಗಾರಕ ದೋಷ ಎನ್ನುತ್ತಾರೆ. ಇದು ಬೆಂಕಿ ಮತ್ತು ಪೆಟ್ರೋಲ್ ಸೇರಿದ ಹಾಗೆ. ಆ ಸಮಯದಲ್ಲಿ ಸಾಲ ತೀರಿಸುವುದು ತುಂಬಾ ಕಷ್ಟವಾಗಬಹುದು. ಹೊಸ ಸಾಲಗಳು ಹುಟ್ಟಿಕೊಳ್ಳಬಹುದು. ಬುದ್ಧಿ ಭ್ರಮಣೆಯಾಗಬಹುದು. ಆದ್ದರಿಂದ ಫೆಬ್ರವರಿ 1ರಿಂದ ಫೆಬ್ರವರಿ 23ರ ನಡುವಿನ ಸಮಯ ಇದೆಯಲ್ಲ, ಇದು ನಿಮಗೆ ಸಿಕ್ಕಿರುವ ವರದಾನ. ಈ ಸಮಯವನ್ನು ನೀವು ಎಷ್ಟರ ಮಟ್ಟಿಗೆ ಬಳಸಿಕೊಳ್ಳುತ್ತೀರೋ ಅಷ್ಟರ ಮಟ್ಟಿಗೆ ನಿಮ್ಮ ಭವಿಷ್ಯ ಬದಲಾಗುತ್ತದೆ. ಗುರೂಜಿ, ನಮ್ಮ ಜಾತಕದಲ್ಲಿ ಮಂಗಳ ಕೆಟ್ಟಿದ್ದಾನೆ, ನಮಗೆ ಸಾಲದ ಬಾಧೆ ಇದೆ ಅಂತ ಕನ್ಫರ್ಮ್ ಮಾಡಿಕೊಳ್ಳೋದು ಹೇಗೆ? ಅದಕ್ಕೆ ಇಲ್ಲಿದೆ ನೋಡಿ ಕೆಲವು ಲಕ್ಷಣಗಳು. ಇವು ನಿಮ್ಮ ಜೀವನದಲ್ಲಿ ನಡೀತಿದ್ಯಾ ಅಂತ ಚೆಕ್ ಮಾಡಿಕೊಳ್ಳಿ. 1. ವ್ಯರ್ಥ ಖರ್ಚು. ನೀವು ಸಾಲ ಮಾಡಿ ತಂದ ಹಣ ಒಳ್ಳೆಯ ಕೆಲಸಕ್ಕೆ ಬಳಕೆಯಾಗುವ ಬದಲು ಆಸ್ಪತ್ರೆ ಖರ್ಚಿಗೆ, ಪೊಲೀಸ್ ಸ್ಟೇಷನ್ ಖರ್ಚಿಗೆ ಅಥವಾ ಯಾರದ್ದೋ ಮೋಸಕ್ಕೆ ತುತ್ತಾಗಿ ಖಾಲಿಯಾಗಿದ್ಯಾ? 2. ಮಂಗಳವಾರದ ಕಲಹ. ನಿಮ್ಮ ಮನೆಯಲ್ಲಿ ಹೆಚ್ಚಾಗಿ ಮಂಗಳವಾರದಂದೇ ಗಂಡ ಹೆಂಡತಿ ಜಗಳ ಅಥವಾ ಅಣ್ಣ ತಮ್ಮಂದಿರ ಜಗಳ ಆಗುತ್ತಾ? 3. ಅಗ್ನಿ ಭಯ. ಮನೆಯಲ್ಲಿ ಪದೇ ಪದೇ ಎಲೆಕ್ಟ್ರಾನಿಕ್ ವಸ್ತುಗಳು ಅಂದರೆ ಟಿವಿ, ಮಿಕ್ಸಿ, ಸ್ವಿಚ್ ಬೋರ್ಡ್ ಸುಟ್ಟು ಹೋಗುತ್ತಿವೆಯಾ? 4. ಆರೋಗ್ಯ. ನಿಮಗೆ ಅಥವಾ ಮನೆಯ ಯಜಮಾನನಿಗೆ ರಕ್ತಕ್ಕೆ ಸಂಬಂಧಿಸಿದ ಕಾಯಿಲೆ ಅಥವಾ ಪದೇ ಪದೇ ಏಟು ಬೀಳುವ ಸಮಸ್ಯೆ ಇದೆಯಾ? ಇವೆಲ್ಲವೂ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಮೇಲೆ rinabadhe ಇದೆ ಮತ್ತು ಮಂಗಳನ ಅನುಗ್ರಹ ನಿಮಗೆ ಬೇಕೇ ಬೇಕು. ಈಗ ನೇರವಾಗಿ ಪರಿಹಾರಕ್ಕೆ ಬರೋಣ. ವೀಕ್ಷಕರೇ, ಪರಿಹಾರ ಅಂದರೆ ಬರೀ ಪೂಜೆ ಅಲ್ಲ, ನಮ್ಮ ಕ್ರಿಯೆ ಕೂಡ ಮುಖ್ಯ. ದುಡ್ಡು ಎಲ್ಲರ ಹತ್ರನೂ ಇರುತ್ತದೆ, ಆದರೆ ಸರಿಯಾದ ಸಮಯದಲ್ಲಿ ಕೊಡುವವನೇ ಬುದ್ಧಿವಂತ. ಇದನ್ನು ಕುಜ ಹೋರಾ ಪ್ರಯೋಗ ಅನ್ನುತ್ತಾರೆ. ಫೆಬ್ರವರಿ ತಿಂಗಳಲ್ಲಿ ಬರುವ ಮಂಗಳವಾರಗಳಂದು ಅಂದರೆ ಫೆಬ್ರವರಿ 3, 10, 17ರಂದು ನೀವು ಒಂದು ಕೆಲಸ ಮಾಡಬೇಕು.
ಪ್ರತಿ ಮಂಗಳವಾರ ಒಂದು ನಿರ್ದಿಷ್ಟ ಸಮಯದಲ್ಲಿ ಕುಜ ಹೋರೆ ಇರುತ್ತದೆ. ಸಾಮಾನ್ಯವಾಗಿ ಸೂರ್ಯೋದಯದ ನಂತರದ ಮೊದಲ ಒಂದು ಗಂಟೆ, ಉದಾಹರಣೆಗೆ ಬೆಳಿಗ್ಗೆ 6:30ರಿಂದ 7:30 ಮತ್ತು ಮಧ್ಯಾಹ್ನ 1:30ರಿಂದ 2:30ರವರೆಗೆ. ನಿಖರವಾದ ಸಮಯಕ್ಕಾಗಿ ನೀವು ಪಂಚಾಂಗ್ ಆ್ಯಪ್ ನೋಡಬಹುದು. ಈ ಸಮಯದಲ್ಲಿ ನೀವು ನಿಮ್ಮ ಸಾಲದ ಅಸಲಿನಲ್ಲಿ ಸ್ವಲ್ಪ ಭಾಗವನ್ನಾದರೂ ಮರುಪಾವತಿ ಮಾಡಲೇಬೇಕು. ಅದು ಕೇವಲ ₹100 ಆದರೂ ಪರವಾಗಿಲ್ಲ ಅಥವಾ ₹500 ಆದರೂ ಸರಿ. ನೀವು ಸಾಲ ತಗೊಂಡಿರೋರಿಗೆ ಫೋನ್ಪೇ ಮಾಡಿ ಅಥವಾ ಕ್ಯಾಶ್ ಕೊಡಿ. ಶಾಸ್ತ್ರ ಹೇಳುತ್ತದೆ, ಕುಜ ಹೊರೆಯಲ್ಲಿ ಮರುಪಾವತಿ ಮಾಡುವ ಮೊದಲ ಕಂತು ಆ ಸಾಲದ ಬೇರನ್ನೇ ಕತ್ತರಿಸುತ್ತದೆ. ಯಾವಾಗ ನೀವು ಮಂಗಳವಾರ ಸಾಲ ತೀರಿಸೋಕೆ ಶುರು ಮಾಡ್ತೀರೋ ಆ ಸಾಲ ತೀರುವ ವೇಗ ದ್ವಿಗುಣವಾಗುತ್ತದೆ. ಆ ಹಣ ಹೇಗೆ ಹೊಂದಾಣಿಕೆ ಆಗುತ್ತದೆ ಅಂತ ನಿಮಗೆ ಆಶ್ಚರ್ಯ ಆಗುತ್ತದೆ. ಆದರೆ ಒಂದು ಕಠಿಣ ನಿಯಮವಿದೆ. ಮಂಗಳವಾರ ಅಪ್ಪಿತಪ್ಪಿಯೂ ಹೊಸ ಸಾಲ ಮಾಡಬೇಡಿ. ಮಂಗಳವಾರ ಸಾಲ ಮಾಡಿದ್ರೆ ಅದು ನಿಮ್ಮ ಪ್ರಾಣ ಇರುವವರೆಗೂ ತೀರೋಲ್ಲ ಅಂತಾರೆ. ಈಗ ಎರಡನೆಯದು ದೈವಿಕ ಪರಿಹಾರ. ಇದನ್ನು ಶ್ರದ್ಧೆಯಿಂದ ಮಾಡಿದರೆ ರಿಸಲ್ಟ್ ಗ್ಯಾರಂಟಿ. ಬೇಕಾಗುವ ಸಾಮಗ್ರಿಗಳು: ಒಂದು ಹೊಸ ಕೆಂಪು ವಸ್ತ್ರ, ಕರ್ಚೀಫ್ ಗಾತ್ರದ್ದು ಸಾಕು. ಒಂದು ಹಿಡಿ ಕೆಂಪು ಮಸೂರ ಬೇಳೆ, ಏಕೆಂದರೆ ಧಾನ್ಯಗಳಲ್ಲಿ ಮಸೂರ ಬೇಳೆ ಮಂಗಳನಿಗೆ ಪ್ರಿಯ. ಒಂದು ಅಚ್ಚು ಬೆಲ್ಲ, ಒಂದು ತಾಮ್ರದ ನಾಣ್ಯ ಅಥವಾ ತಾಮ್ರದ ಸಣ್ಣ ತುಂಡು. ಮಾಡುವ ವಿಧಾನ: february 23ರ ಒಳಗೆ ಬರುವ ಯಾವುದೇ ಮಂಗಳವಾರ ಬೆಳಿಗ್ಗೆ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು, ಅಂದರೆ ಕೆಂಪು ಬಟ್ಟೆಯಾದರೆ ಉತ್ತಮ, ಅದನ್ನು ಧರಿಸಿ. ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ನರಸಿಂಹ ಸ್ವಾಮಿಯ ಫೋಟೋ ಮುಂದೆ ಕುಳಿತುಕೊಳ್ಳಿ. ಮೊದಲು ಕೆಂಪು ಬಟ್ಟೆಯನ್ನು ದೇವರ ಮುಂದೆ ಹಾಸಿ. ಅದರ ಮೇಲೆ ಆ ಒಂದು ಹಿಡಿ ಕೆಂಪು ಮಸೂರ ಬೇಳೆಯನ್ನು ಹಾಕಿ. ಬೇಳೆಯ ಮೇಲೆ ಬೆಲ್ಲದ ಅಚ್ಚು ಮತ್ತು ತಾಮ್ರದ ನಾಣ್ಯವನ್ನು ಇಡಿ. ಈಗ ಕಣ್ಣು ಮುಚ್ಚಿ ಸಂಕಲ್ಪ ಮಾಡಿ. ಹೇ ಅಂಗಾರಕನೇ, ಭೂಮಿಪುತ್ರನೇ, ನನ್ನ ಹೆಸರು ಅಂದರೆ ನಿಮ್ಮ ಹೆಸರು ಹೇಳಿಕೊಳ್ಳಿ, ನಾನು ಸಾಲದ ಬಾಧೆಯಿಂದ ನೊಂದಿದ್ದೇನೆ. ನನ್ನ ಕಷ್ಟಗಳನ್ನು ಪರಿಹರಿಸು. ಈ ದಾನವನ್ನು ಸ್ವೀಕರಿಸಿ ನನ್ನನ್ನು ಋಣಮುಕ್ತನನ್ನಾಗಿ ಮಾಡು ಎಂದು ಮನಸ್ಫೂರ್ತಿಯಾಗಿ ಕಣ್ಣೀರು ಹಾಕಿ ಪ್ರಾರ್ಥಿಸಿ. ನಂತರ ಆ ಕೆಂಪು ಬಟ್ಟೆಯ ನಾಲ್ಕು ಮೂಲೆಗಳನ್ನು ಸೇರಿಸಿ ಒಂದು ಗಂಟು ಕಟ್ಟಿ. ಈ ಗಂಟನ್ನು ನಿಮ್ಮ ತಲೆಯ ಮೇಲೆ ಮೂರು ಬಾರಿ ಗಡಿಯಾರದ ದಿಕ್ಕಿನಲ್ಲಿ ನಿವಾಳಿಸಿ. ಇದನ್ನು ಏನೂ ಮಾಡಬೇಕು. ಈ ಗಂಟನ್ನು ತೆಗೆದುಕೊಂಡು ಹೋಗಿ ಹರಿಯುವ ನೀರಿನಲ್ಲಿ, ಅಂದರೆ ನದಿ ಅಥವಾ ಕಾಲುವೆಯಲ್ಲಿ ವಿಸರ್ಜನೆ ಮಾಡಬಹುದು. ಅದು ಸಾಧ್ಯವಿಲ್ಲದಿದ್ದರೆ ಹತ್ತಿರದ ಯಾವುದಾದರೂ ದೇವಸ್ಥಾನದ ಹುಂಡಿಯಲ್ಲಿ ಹಾಕಿ ಬನ್ನಿ ಅಥವಾ ಜನ ಓಡಾಡದ ಅರಳಿ ಮರದ ಬುಡದಲ್ಲಿ ಇಟ್ಟು ಬನ್ನಿ. ವಿಶೇಷ ಸೂಚನೆ: ಇದನ್ನು ದಾನ ಅಥವಾ ವಿಸರ್ಜನೆ ಮಾಡಿ ಮನೆಗೆ ವಾಪಸ್ ಬರುವಾಗ ದಯವಿಟ್ಟು ಹಿಂದಿರುಗಿ ನೋಡಬೇಡಿ. ಮನೆಗೆ ಬಂದ ತಕ್ಷಣ ಕೈ ಕಾಲು ತೊಳೆದುಕೊಳ್ಳಿ. ಇದು ನಿಮ್ಮ ದಾರಿದ್ರ್ಯವನ್ನು ಮನೆಯಿಂದ ಹೊರಹಾಕುವ ತಂತ್ರ.
ಈ ಉಚ್ಚ ಮಂಗಳನ ಪ್ರಭಾವ ಎಲ್ಲ ರಾಶಿಗಳ ಮೇಲೂ ಇರುತ್ತದೆ. ಆದರೆ ಮುಖ್ಯವಾಗಿ ಈ ನಾಲ್ಕು ರಾಶಿಯವರು ಈ ಸಮಯದಲ್ಲಿ ಅದೃಷ್ಟವಂತರು. ಮೇಷ ರಾಶಿ. ನಿಮ್ಮ ರಾಶ್ಯಾಧಿಪತಿಯೇ ಮಂಗಳ. ಅವನು ಈಗ 10ನೇ ಮನೆಯಲ್ಲಿದ್ದಾನೆ, ಅಂದರೆ ಕರ್ಮ ಸ್ಥಾನದಲ್ಲಿದ್ದಾನೆ. ಉದ್ಯೋಗದಲ್ಲಿ ಬಡ್ತಿ, ಬಿಸಿನೆಸ್ನಲ್ಲಿ ದೊಡ್ಡ ಲಾಭ ಬಂದು ಸಾಲ ತೀರುವ ಸಮಯವಿದು. ವೃಶ್ಚಿಕ ರಾಶಿ. ನಿಮ್ಮ ಧೈರ್ಯ ಹೆಚ್ಚಾಗುತ್ತದೆ. ಇಷ್ಟು ದಿನ ಸಾಲಗಾರರಿಗೆ ಹೆದರುತ್ತಿದ್ದ ನೀವು ಈಗ ಧೈರ್ಯವಾಗಿ ಪರಿಸ್ಥಿತಿ ಎದುರಿಸುವ ಶಕ್ತಿ ಪಡೆಯುತ್ತೀರಿ. ಮಕರ ರಾಶಿ. ಸ್ವತಃ ನಿಮ್ಮ ರಾಶಿಯಲ್ಲೇ ಮಂಗಳ ಉಚ್ಚನಾಗಿದ್ದಾನೆ. ನಿಮ್ಮ ಮೇಲಿರುವ ಒತ್ತಡ ಕಡಿಮೆಯಾಗುತ್ತದೆ. ಆಸ್ತಿ ಮಾರಾಟ ಮಾಡಿ ಸಾಲ ತೀರಿಸಲು ಇದು ಬೆಸ್ಟ್ ಟೈಮ್. ಕರ್ಕಾಟಕ ರಾಶಿ. ನಿಮ್ಮ ಏಳನೇ ಮನೆಯಲ್ಲಿ ಮಂಗಳನಿದ್ದಾನೆ. ಪಾರ್ಟ್ನರ್ಶಿಪ್ನಿಂದ ಅಥವಾ ಸಂಗಾತಿಯ ಹೆಸರಿನಲ್ಲಿ ಮಾಡಿದ ವ್ಯವಹಾರದಿಂದ ಸಾಲದ ಭಾರ ಕಡಿಮೆಯಾಗಬಹುದು. ಉಳಿದ ರಾಶಿಯವರು ಮಿಥುನ, ಕನ್ಯಾ, ಧನು, ಮೀನ, ಕುಂಭ, ಸಿಂಹ, ತುಲಾ, ವೃಷಭ ಮೇಲೆ ಹೇಳಿದ ಮಸೂರ ಬೇಳೆ ಪರಿಹಾರವನ್ನು ತಪ್ಪದೇ ಮಾಡಿ. ನಿಮಗೂ ಮಂಗಳನ ಅನುಗ್ರಹ ಸಿಗಲಿದೆ. ವೀಕ್ಷಕರೇ, ಕೊನೆಯದಾಗಿ ಒಂದು ಮಾತು. ಸಾಲ ಅನ್ನೋದು ಬೆಂಕಿ ಇದ್ದ ಹಾಗೆ. ಅದು ಹತ್ತಿಕೊಂಡಾಗ ಆರಿಸದಿದ್ದರೆ ಇಡೀ ಜೀವನವನ್ನೇ ಸುಟ್ಟು ಹಾಕುತ್ತದೆ. ದೇವರು ನಮಗೆ ದಾರಿ ತೋರಿಸುತ್ತಾನೆ, ಆದರೆ ನಡೆಯಬೇಕಾದವರು ನಾವೇ. ಈ ಫೆಬ್ರವರಿ ತಿಂಗಳು ಮಂಗಳ ಗ್ರಹ ನಮಗೆ ನೀಡಿರುವ ಒಂದು ಬಂಪರ್ ಆಫರ್. ಸೋಮಾರಿತನ ಬಿಡಿ, ಭಯ ಬಿಡಿ. ನಾಳೆಯಿಂದಲೇ ನಾನು ಹೇಳಿದ ಈ ಪರಿಹಾರ ಆರಂಭಿಸಿ. february 23ರ ಒಳಗೆ ನಿಮ್ಮ ಸಾಲದ ಒಂದಿಷ್ಟು ಭಾಗವನ್ನಾದರೂ ತೀರಿಸಲು ಪ್ರಯತ್ನಿಸಿ. ನಿಮ್ಮ ನಂಬಿಕೆ ಗಟ್ಟಿಯಾಗಿದ್ದರೆ ಆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಖಂಡಿತ ನಿಮಗೆ ದಾರಿ ತೋರಿಸ್ತಾನೆ. ನಿಮಗೆ ಈ ಮಾಹಿತಿ ಉಪಯುಕ್ತ ಅನಿಸಿದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮುಖ್ಯವಾಗಿ ಸಾಲದ ಸುಳಿಯಲ್ಲಿ ಸಿಲುಕಿ ಒದ್ದಾಡುತ್ತಿರುವ ನಿಮ್ಮ ಸ್ನೇಹಿತರಿಗೆ ಅಥವಾ ಸಂಬಂಧಿಕರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಒಂದು ಶೇರ್ ಅವರ ಬದುಕನ್ನೇ ಬದಲಿಸಬಹುದು. ಅವರಿಗೆ ದಾರಿ ತೋರಿಸಿದ ಪುಣ್ಯ ನಿಮಗೆ ಬರುತ್ತದೆ. ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಋಣಮುಕ್ತಯೇ ನಮಃ ಎಂದು ಬರೆಯಿರಿ. ಆ ಭಗವಂತನ ಆಶೀರ್ವಾದ ನಿಮ್ಮ ಮೇಲಿರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಭವಿಷ್ಯದೊಂದಿಗೆ ಸಿಗೋಣ. ಧನ್ಯವಾದಗಳು.